ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ ಮಮತಾ ಫುಡ್ ಕೋರ್ಟ್ಗೆ ಸ್ವಾಗತ. ನಾನಿವತ್ತು ಚಾಕ್ಲೇಟ್ ಮಾಡಿದ್ದೀನಿ ಕಡಲೆಕಾಯಿ ಬೀಜ ಬಳಸಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಯಮ್ಮಿಯಾಗಿರುತ್ತೆ. ಯಾರಾದರೂ ಹಬ್ಬಕ್ಕೆ ಮನೆಗೆ ಬಂದರೆ ಮಕ್ಕಳು, ಅವ್ರಿಗೂ ನಾವು ಈ ಥರ ಮಾಡಿ ಕೊಡ್ಬೋದು. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ನಾನಿವತ್ತು ಚಾಕ್ಲೇಟ್ ಮಾಡ್ತಾಯಿದ್ದೀನಿ. ಇದು ನೋಡಿ, ಇದು ಕಡಲೆಕಾಯಿ ಬೀಜ. ಕಡಲೆಕಾಯಿ ಬೀಜ ನಾನು ಫ್ರೈ ಮಾಡಿಕೊಂಡು ಸಿಪ್ಪೆ ಎಲ್ಲ ತಕ್ಕೊಂಡಿದ್ದೀನಿ, ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಇದು ನೋಡಿ, ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಇದು ಒಂದು ಕಪ್ಪಷ್ಟು ತೊಗೊಂಡಿದ್ದೀನಿ ನಾನು. ಒಂದು ಕಪ್ಪಷ್ಟು ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ. ಮತ್ತು ಚಾಕ್ಲೇಟ್ ತೊಗೊಂಡಿದ್ದೀನಿ, ವೈಟು ಮತ್ತು ಬ್ರೌನು. ಒಂದೂವರೆ ಕಪ್ಪಷ್ಟು ಅಂದ್ಕೊಳ್ಳಿ. ಇದು ಒಂದು ಕಪ್ಪಷ್ಟು ಚಾಕ್ಲೇಟು, ಇದು ಅರ್ಧ ಕಪ್ಪಷ್ಟು ವೈಟ್ ಚಾಕ್ಲೇಟು. ಒಂದು ಕಪ್ಪು ಚಾಕ್ಲೇಟು ಮತ್ತು ಅರ್ಧ ಕಪ್ಪಷ್ಟು ವೈಟ್ ಚಾಕ್ಲೇಟು. ನಾನು ಬಾರ ಹಾಗೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದೆರಡು ಸ್ಪೂನಷ್ಟು ಬಟರ್ ಹಾಕ್ಕೊಳ್ಳೋಣ ಮತ್ತು ಎರಡು ಸ್ಪೂನಷ್ಟು ಬ್ರೌನ್ ಶುಗರ್ ಕೂಡ ಹಾಕ್ಕೊಳ್ಳೋಣ. ನೋಡಿ, ನಾನು ಎರಡು ಸ್ಪೂನಲ್ಲಿ ಬ್ರೌನ್ ಶುಗರ್ ಹಾಕ್ಕೊಳ್ತಾ ಇದ್ದೀನಿ. ಈಗ ನಾವಿದು ಡಬಲ್ ಡಬಲ್ ಬಾಯ್ಲರಲ್ಲಾದರೂ ನಾವು ಕರಗಿಸ್ಕೊಳ್ಬೋದು. ಇಲ್ಲಾಂದರೆ ಅವನ್ ಇದ್ದರೆ ಅವನಲ್ಲಿ ಒಂದು ಟೂ ಮಿನಿಟ್ಸ್ ಇಟ್ಬಿಟ್ಟು ಅವನಲ್ಲಿ ಟೂ ಮಿನಿಟ್ಸ್ ಸೆಟ್ ಮಾಡಿ ಮೂವತ್ತು ಸೆಕೆಂಡ್ಸ್ಗೆ ಒಂದು ಸರಿ ತಿರುಗಿಸಿ. ಈಗ ನಾನು ಇದು ಕರಗಿಸ್ಕೊಂಡು ಬರ್ತೀನಿ ಚಾಕ್ಲೇಟು. ನೋಡಿ, ನಾನು ಇದೆಲ್ಲ ಕರಗಿಸ್ಕೊಂಬಂದಿದ್ದೀನಿ. ಈ ಥರ ಸ್ವಲ್ಪ ಗಟ್ಟಿಯಾಗುತ್ತೆ. ಆವಾಗ ನಾವು ಈ ಕಡಲೆಕಾಯಿ ಬೀಜ ಇದೆಯಲ್ವ, ಈ ಕಡಲೆಕಾಯಿ ಬೀಜ ಇದಕ್ಕೆ ಹಾಕ್ಬಿಡೋಣ. ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಕೇಕ್ ಟಿನ್ ತಗೊಂಡಿದ್ದೀನಿ. ಕೇಕ್ ಟಿನ್ಗೆ ಕೆಳಗಡೆ ಬಟರ್ ಪೇಪರ್ ಹಾಕಿದ್ದೀನಿ. ನೋಡಿ, ಇದಕ್ಕೆ ಕಂಡೆನ್ಸ್ ಮಿಲ್ಕ್ ಹಾಕ್ತಾರೆ. ಕಂಡೆನ್ಸ್ ಮಿಲ್ಕ್ ಎಲ್ಲರಿಗೂ ಸಿಗೋದಿಲ್ಲ, ಅದಕ್ಕೆ ನಾನು ಈ ಥರ ಸಕ್ಕರೆ ಹಾಕಿ ಮಾಡಿದ್ದೀನಿ. ಎಲ್ಲ ಇದು ಟಿನ್ಗೆ ಹಾಕ್ಕೊಂಬಿಡೋಣ. ಟಿನ್ಗೆ ಹಾಕ್ಕೊಂಡು ಎಲ್ಲ ನಾವು ಈ ಥರ ಸ್ಪ್ರೆಡ್ ಮಾಡ್ಕೊಂಬಿಡೋಣ. ಕೇಕ್ ಹಾಕ್ತೀವಲ್ಲ ಆ ಥರ ಕ್ಲೀನಾಗಿ ಈ ಥರ ಮಾಡ್ಕೊಂಬಿಡೋಣ. ನೀವು ಚಾಕ್ಲೇಟ್ ಕರಗಿಸ್ಕೊಂಡು ಆಮೇಲೆ ಬೇಕಾದರೆ ಬ್ರೌನ್ ಶುಗರು ಹಾಕ್ಕೊಳ್ಬೋದು. ಚಾಕ್ಲೇಟ್ ಮುಂಚೆ ಕರಗಿಸ್ಕೊಂಬಿಡಿ, ಆಮೇಲೆ ಬೇಕಂದರೆ ಬ್ರೌನ್ ಶುಗರ್ ಬಟರ್ ಕೂಡ ಆ ಥರ ಹಾಕ್ಕೊಳ್ಬೋದು.
ನೋಡಿ, ಈ ಚಾಕ್ಲೇಟು ಒಂದೆರಡು ಅವರು ಫ್ರಿಜ್ಜಲ್ಲಿ ಇಟ್ಬಿಡೋಣ, ಸೆಟ್ ಆಗಿಬಿಡುತ್ತೆ. ನೋಡಿ, ಮೇಲೆ ಬಟರ್ ಪೇಪರಿಂದ ಕವರ್ ಮಾಡಿಬಿಡಿ. ನಾನು ಎರಡು ಪೀಸ್ ಇತ್ತು, ಅದಕ್ಕೆ ಯಾಕೆ ವೇಸ್ಟ್ ಮಾಡೋದು ಅಂತ ಅದೇ ಕಟ್ ಮಾಡಿ ಹಾಕಿದ್ದೀನಿ. ಎರಡು ಅವರು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಬರ್ತೀನಿ. ನೋಡಿ, ಎರಡು ಅವರ್ ಆಯಿತು, ಫ್ರಿಜ್ಜಿನ ತೆಗೆದಿದ್ದೀನಿ. ಈ ಚಾಕ್ಲೇಟ್ ಇದೆಯಲ್ಲ, ನಾನು ಚಾಪಿಂಗ್ ಬೋರ್ಡ್ ತಗೊಂಡಿದ್ದೀನಿ. ನೋಡಿ, ತಕ್ಕೊಂಬಿಟ್ಟಿದ್ದೀನಿ. ನೋಡಿ, ಈ ಬಟರ್ ಪೇಪರ್ ಕೂಡ ತೆಗ್ದ್ಬಿಡೋಣ. ದೀಪಾವಳಿಗೆ ಮನೆಗೆ ಮಕ್ಕಳು ಬಂದರೆ ಈ ಥರ ಚಾಕ್ಲೇಟ್ ನಾವು ಮಾಡ್ಕೊಳ್ಬೋದು. ನೀವೇನಾದರೂ ಡಾರ್ಕ್ ಚಾಕ್ಲೇಟ್ ಹಾಕಿದ್ರೆ ಹಾಗೇ ಇರುತ್ತೆ, ಡಾರ್ಕ್ ಕಲರ್ ಬರುತ್ತೆ. ನಾನು ವೈಟ್ ಮಿಕ್ಸ್ ಮಾಡ್ಕೊಂಡಿದ್ದೀನಲ್ಲ, ಅದಕ್ಕೆ ಇದು ಸ್ವಲ್ಪ ಲೈಟ್ ಲೈಟ್ ಬ್ರೌನ್ ಆಗಿದೆ. ಇದು ಕಟ್ ಮಾಡ್ಕೊಳ್ಳೋಣ ಪೀಸ್ ಹಂಗೆ. ಒಂದು ನೈಫ್ ತಗೊಂಡು ನೋಡಿ, ಈ ಥರ ಕಟ್ ಮಾಡ್ಕೋಬೇಕು. ನೋಡಿ ನೋಡಿ ಇದನ್ನ ನೀವು ಪೀಸ್ ಪೀಸಾಗಿ ಕಟ್ ಮಾಡ್ಕೊಳ್ಬೋದು ಈ ಥರ. ನೋಡಿ, ಈ ಥರ ನಾವು ಕಟ್ ಮಾಡ್ಕೋಬೋದು. ಚಾಕ್ಲೇಟು ರೆಡಿ ಆಯಿತು ನೋಡಿ. ಈ ಥರ ಪೀಸಸ್ ಕ್ಯೂಬ್ಸಾಗಿ ಪೀಸ್ ಪೀಸ್ ಕಟ್ ಮಾಡ್ಕೊಳ್ಬೋದು. ಹಾಗೆ ನೋಡಿ, ಕಟ್ ಮಾಡ್ಕೊಳ್ಳೋಣ ಹಾಗೆ ಇದೆಲ್ಲ. ನೋಡಿ, ಚಾಕ್ಲೇಟು ಎಷ್ಟು ಬೇಗ ಆಯಿತು. ಮನೆಗೆ ಮಕ್ಕಳು ಬರ್ತಾರಲ್ಲ, ಅವ್ರು ಕೊಟ್ಟರೆ ಖುಷಿ ಆಗುತ್ತೆ ಹಬ್ಬಕ್ಕೆ. ನಾವು ದೊಡ್ಡ ದೊಡ್ಡ ಪೀಸ್ ಕೂಡ ಕಟ್ ಮಾಡ್ಕೊಳ್ಬೋದು. ನಿಮಗೆ ಈ ಚಾಕ್ಲೇಟ್ ಮಾಡೋ ರೀತಿ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you. Taste ನೋಡೋಣ, ತುಂಬ ಚೆನ್ನಾಗಿದೆ. ಹ್ಞೂ.